ಬಿಜೆಪಿ ಪಕ್ಷದ ಅಭ್ಯರ್ಥಿ ಬಾಲರಾಜು ಸಂವಿಧಾನ ಬದಲಾವಣೆ ಬಗ್ಗೆ ಹೇಳಿಕೆ ನೀಡಿರುವ ವಿರುದ್ಧ ಈ ಮಾತನ್ನ ವಾಪಸ್ ಹಿಂಪಡೆಯಬೇಕು. ಇಲ್ಲಾಂದ್ರೆ ಎಚ್ಡಿ ಕೋಟೆ ಮತ್ತು ಸರಗೂರು ತಾಲೂಕು ಪ್ರಚಾರಕ್ಕೆ ಬರುವ ಸಮಯಕ್ಕೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಗುತ್ತೆ ಎಂದು ಕಾಂಗ್ರೆಸ್ ಟೌನ್ ಅಧ್ಯಕ್ಷ ನಾಗರಾಜು ಎಚ್ಚರಿಕೆ ನೀಡಿದ್ದಾರೆ. ವರದಿ ಹಾದನೂರು ಚಂದ್ರ.
chamarajanagar ಲೋಕಸಭೆಗೆ ಸ್ಪರ್ಧಿಸುತ್ತಿರುವ ಬಾಲರಾಜರವರೇ, ಈಗಲೇ ನಿಮಗೆ ಜನ ಇನ್ನೂ ಅಧಿಕಾರ ಕೊಟ್ಟಿಲ್ಲ. ಈಗಲೇ ಈ ಥರ ಸಂವಿಧಾನನ RSSನವರು ಅವ್ರ ಕೈಯಿಂದಲೇ ಸಾಧ್ಯ ಅಂತ ಈಗಲೇ ನೀವು ಈ ಥರ ಸ್ಟೇಟ್ಮೆಂಟ್ ಕೊಡೋರು. ಇನ್ನು ಅಧಿಕಾರ ಕೊಟ್ಬಿಟ್ರೆ ಸಾಮಾನ್ಯ ಜನಗಳ ಪರಿಸ್ಥಿತಿ ಏನಾಗಬೇಕು? BJPಯವರು ಅಭಿವೃದ್ಧಿ ಕೆಲಸ ಅಭಿವೃದ್ಧಿ ಕೆಲಸ ಅಂತ ಮೋದಿ ಹೆಸರು ಹೇಳ್ಕೊಂಡು ಮಾಡ್ತಾವಲ್ಲ, ಇವ್ರದ್ದೇನಾಯ್ತ ಕೊಡುಗೆ? ಇವ್ರು ಏನು ಮಾಡ್ತಾಯಿದ್ರು? ಅಭಿವೃದ್ಧಿ ಅಂದ್ರೆ ಏನು? ಅದೇ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯವರು ಹಾಗೂ ಮಾನ್ಯ DK Shivakumar ಅವರು ಏನು ಚುನಾವಣೆ ಮುಂಚೆ 5 ಗ್ಯಾರಂಟಿ ನಾವು ಸಾಮಾನ್ಯ ಜನಗಳಿಗೆ ಒಳ್ಳೇದಾಗಬೇಕು, ನಮ್ಮ ಕರ್ನಾಟಕ ಗೆಲ ಖುಷಿಲಿ ತಲೆಕೆಟ್ಟೋದ್ರ ಥರ ಏನೇನೋ ಮಾತಾಡ್ತಾರಲ್ಲ ಬಾಲರಾಜ್ ಅವರು. ಇದು ಮಾತಾಡೋ ಸಂವಿಧಾನ ಸನ್ಮಾನ್ಯ BR Ambedkar ಸಾಹೇಬರು ಅವರು ಹಗಲು ಇರುಳು ನಮ್ಮ ಸಾಮಾನ್ಯ ಜನಗೆ, ದಲಿತರಿಗೆ, ಬಡವ್ರಿಗೆ, ಕೀಳ ಹಿಂದುಳಿದಂಥ ಜನಗಳಿಗೂ ಅನುಕೂಲ ಆಗಲಿ ಅಂತ ಇವತ್ತು ನೀವು ನಿಂತ್ಕೊಂಡಿರೋ ಕ್ಷೇತ್ರ ಯಾರು ಮಾಡಿಕೊಟ್ಟಿರೋದು? ಕ್ಯಾಟಗರಿ ಯಾರು ಮಾಡಿದ್ರು? BR Ambedkar ಬಾಬಾ ಸಾಹೇಬರು ಪ್ರತಿಯೊಬ್ಬರಿಗೂ ಅವಕಾಶ ಸಿಕ್ಕಲಿ ರಾಜಕೀಯವಾಗಿ ಅಂತ, ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ. ದಯಮಾಡಿ ಇನ್ನು ಮುಂದೆ ಏನೇ ಮಾತಾಡ್ಬೇಕಾದ್ರೆ ಪ್ರಜ್ಞೆ ಮಡಿಕೊಂಡು ದಯವಿಟ್ಟು ಮಾತಾಡಿ ಬಾಲರಾಜ್ ಅವರೇ. ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು ಇದೇ ಫಸ್ಟ್ ಅಂಡ್ ಲಾಸ್ಟ್. ಜನ ದಂಗೆ ಎದ್ಬಿಡ್ತಾರೆ. ನೀವೇನಾರ ನಮ್ಮ ತಾಲೂಕಿಗೆ ಈ ಥರ ನೀವು ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ ನಿಮಗೆ ಈ ತಾಲೂಕಿನಿಂದ ಆಚೆಗೆ ಹಟ್ಟಬೇಕಾಗುತ್ತದೆ, ಗೋ ಬ್ಯಾಕ್ ಅಂತ. ಇದು ಜ್ಞಾನ ಇಲ್ಲಿ. ಅದೇ ನಮ್ಮ MS ಇರ್ಬೋದು, ಪ್ರತಿಯೊಂದು ಏರಿಯಾಕ್ಕೂ ಊರಿಗೂ ಅಭಿವೃದ್ಧಿ ಕೆಲಸ ಮಾಡೋರೆ. ಅದನ್ನು ಗಮನದಲ್ಲಿ ಇಟ್ಟು ಈ ಸಲ 35,000 ಲೀಡ್ ಗೆಲ್ಸಿರೋದು. ಚಿಕ್ಕ ವಯಸ್ಸಾದ್ರೂ ಅವರ ಮನಸ್ಥಿತಿ ಯಾವ ಥರ ಐತೆ ಅಂದರೆ, ಊರಿನ ತಾಲೂಕು ಎರಡು ಭಾಗ ತಾಲೂಕು, ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಇನ್ನೂ ಅಭಿವೃದ್ಧಿ ಪಡಿಸಿ ಹೆಚ್ಚು ರೀತಿಯಲ್ಲಿ ಹಿಂದುಳಿದ ತಾಲೂಕು ಅಂತ ಕಳಂಕನ ತೊಳೆದಾಕ್ಬೇಕು ಅಂತ ಪಣ ತಟ್ಟಿ ನಿಂತಿರೋಂಥ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರು ಈ ಸಲ ನಮ್ಮ ಕೋಟೆ ಭಾಗದಲ್ಲಿ ಅನಿಲ್ ಚಿಕ್ಕಮಾದು ಸಾಹೇಬರು ಹೇಳ್ದಂಗೆ ಸಿದ್ದರಾಮಯ್ಯ ಅವರು ಬಂದಾಗ 1 ಲಕ್ಷ ಮೇಲೆ ಲೀಡ್ ಕೊಡ್ತೀವಿ ಅಂತ ಹೇಳೋದು ಸತ್ಯ. ಅದೇ ಥರ ಕೊಡ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಅವರು ಸುಳ್ಳು ಹೇಳೋಂಥ ಜನ ಅಲ್ಲ. ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರು ಅಭಿವೃದ್ಧಿ ಕೆಲಸ ಏನು ಮಾಡವ್ರೆ ಅದನ್ನ ಇಂಥ ಕೆಲಸ ಮಾಡಿ ನೀವು ಓಟ್ ಹಾಕಿ ಅಂತ ಕೇಳ್ತಾರೆ. ಇವತ್ತು ನಾವು ನೇರವಾಗಿ ಜನಗಳಿಗೆ ಗಣಸಿ ಆಗ್ಬೋದು, ಮಹಿಳೆಯರ ಮನೆಗೆ ಹೋಗಿ ನೇರವಾಗಿ ಓಟ್ ಹಾಕಿ ಅಂತ ಕೇಳೋಂಥ ಹಕ್ಕು ಕಾಂಗ್ರೆಸ್ ಪಕ್ಷ ಇದ್ದ ಹೊರತು ನಿಮ್ಮ BJP ಪಕ್ಷಕ್ಕಿಲ್ಲ. ನಿಮ್ಮ BJP ಪಕ್ಷ ಓಟ್ ಕೇಳೋಕ್ಕೆ ಏನು ಮಾಡಿದಾರೆ ತೋರಿಸಿ.
ಏನು ಮಾಡಿದಿರಿ? ಏನು ಸಾಮಾನ್ಯ ಜನಕ್ಕೆ ಏನು ಅನುಕೂಲ ಮಾಡ್ಕೊಟ್ಟಿದ್ದೀರಿ? ಫಸ್ಟ್ ಅದನ್ನ ಮನಸ್ಸು ಮಡಿಕೊಂಡು ಆಮೇಲೆ ಫೋಟ್ ಕೇಳಕ್ಕೆ ಹೋಗಿ. ಅದು ಬಿಟ್ಬಿಟ್ಟು ಸುಳ್ಳು ಪಳ್ಳಿ ಹೇಳ್ಕೊಂಡು ಕಾಲ ಕಳಿಬೇಡಿ. ನಾನು ಟೌನ್ ಅಧ್ಯಕ್ಷರಾಗಿ, ಸರಗೂರು ಪಟ್ಟಣ ಪಂಚಾಯತಿ ಟೌನ್ ಅಧ್ಯಕ್ಷರಾಗಿ ನಾನು ನಾಗರಾಜು ಮಾತಾಡ್ತಿರೋದು ಈ ಸಮಯದಲ್ಲಿ. ಇವತ್ತಿಗೆ ಲಾಸ್ಟ್. ಇನ್ನೊಂದು ಸಲ ಸಂವಿಧಾನ ವಿಚಾರದಲ್ಲಿ ಎಲ್ಲೂ ಮಾತಾಡೋಕೆ ಹೋಗ್ಬೇಡಿ ಬಾಲರಾಜ್ ಅವರೇ ಅಂತ ನಿಮಗೆ ಪದೇ ಪದೇ ಮತ್ತೊಮ್ಮೆ ಹೇಳ್ತೀನಿ.
Audio Jungle.